Darshan ಧರ್ಮಪತ್ನಿಯವರ ಟೆಂಪಲ್ ರನ್ ಮುಂದುವರೆದಿದೆ. ಚಂಡಿಕಾ ಯಾಗದಲ್ಲಿ ಸಂಕಲ್ಪ ಪಾರಾಯಣದಲ್ಲಿ ಭಾಗಿಯಾಗಿದ್ದಾರೆ Vijayalakshmi. ಉಡುಪಿಯ ಕೊಲ್ಲೂರು ಮೂಕಾಂಬಿಕೆಯ ದರ್ಶನವನ್ನು ಪಡೆದಿದ್ದಾರೆ Vijayalakshmi ಅವರು. ಚಂಡಿಕಾ ಯಾಗದಲ್ಲಿ Darshan ಪತ್ನಿ Vijayalakshmi ಭಾಗಿಯಾಗಿದ್ದಾರೆ. Darshan ಬಂಧನ ಮುಕ್ತಿಯಾಗಿ ಮೂಕಾಂಬಿಕಾ ಮೊರೆ ಹೋಗಿದ್ದಾರೆ Vijayalakshmi ಅವರು. ಈಗಾಗಲೇ ರೇಣುಕಾಸ್ವಾಮಿ ಹತ್ಯೆಯ ಕೇಸ್ನಲ್ಲಿ ನಟ Darshan ಅರೆಸ್ಟ್ ಆಗಿ ಒಂದು ತಿಂಗಳಿಗೂ ಹೆಚ್ಚು ಕಾಲ ಆಯಿತು. ಒಂದು ಕಡೆ CM DCM ಪ್ರಭಾವಿಗಳನ್ನ ಭೇಟಿ, ಮತ್ತೊಂದು ಕಡೆ ದೇವರ ಮೊರೆ ಹೋಗಿದ್ದಾರೆ Vijayalakshmi ಅವರು. ನೀವು ಕೂಡ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಿ. ಇದು ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನದಲ್ಲಿ Darshan ಅವರ ಧರ್ಮಪತ್ನಿ Vijayalakshmi ಅವರು ಪ್ರತ್ಯಕ್ಷರಾಗಿದ್ದು ವಿಶೇಷ ಚಂಡಿಕಾ ಯಾಗದಲ್ಲಿ ಭಾಗಿಯಾಗಿದ್ದಾರೆ. ಬಂದಿರುವ ಸಂಕಷ್ಟವನ್ನ ಪರಿಹರಿಸು ಅಂಥೇಳಿ ದೇವರ ಮೊರೆ ಹೋಗಿದ್ದಾರೆ. ಗಂಡನನ್ನ ಕಾಪಾಡು, ಜೈಲಿನಿಂದ ಹೊರತರಿಸಲಿಕ್ಕೆ ಆಶೀರ್ವಾದ ಮಾಡು ಅನ್ನುವಂತಹ ನಿಟ್ಟಿನಲ್ಲಿ Vijayalakshmi ಅವರು ಈಗ ದೇವರ ಮೊರೆ ಹೋಗಿರುವಂಥದ್ದು. ಒಂದು ಕಡೆ ಪ್ರತಿ ಸೋಮವಾರ ಪರಪ್ಪನ ಅಗ್ರಹಾರದಲ್ಲಿ ಭೇಟಿ ಕೊಡ್ತಾ ಇದ್ದಾರೆ, Darshan ಜೊತೆಗೆ ಮಾತುಕತೆಯನ್ನಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಮೊನ್ನೆಯಷ್ಟೇ DK Shivakumar ಅವರನ್ನ ಭೇಟಿಯಾಗಿದ್ರು. ಗಂಡನನ್ನ ಹೊರತರಲಿಕ್ಕೆ ಮಾಡಬೇಕಾದಂತಹ ಎಲ್ಲ ಪ್ರಯತ್ನಗಳನ್ನು ಕೂಡ Vijayalakshmi ಅವರು ಮಾಡ್ತಾ ಇರುವಂತಹದ್ದು. ಗಂಡ ಹೊಡಿಲಿ ಬಡಿಲಿ ಚಿತ್ರಹಿಂಸೆ ಕೊಡ್ಲಿ, ಗಂಡ ಗಂಡನೇ. ಗಂಡನನ್ನ ರಕ್ಷಣೆ ಮಾಡಬೇಕಾಗಿರುವಂಥದ್ದು, ಗಂಡನನ್ನ ಈ ಸಂಕಷ್ಟದಿಂದ ಪಾರು ಮಾಡಬೇಕಾಗಿರುವಂಥದ್ದು ನನ್ನ ಕರ್ತವ್ಯ ಅಂದ್ಕೊಂಡು Vijayalakshmi ಅವರು ಶತಾಯ ಗತಾಯ Darshan ಅವರನ್ನ ಹೊರತರುವಂತಹ ನಿಟ್ಟಿನಲ್ಲಿ ಅವಿರತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವನ್ನು ನೀವು ಗಮನಿಸ್ತಾ ಇದ್ದೀರಿ. ಕೊಲ್ಲೂರು ಮೂಕಾಂಬಿಕೆಯ ಸನ್ನಿಧಾನದಲ್ಲಿ ಇವತ್ತು Vijayalakshmi ಅವರು ಪ್ರತ್ಯಕ್ಷರಾಗಿದ್ರು. ವಿಶೇಷ ಚಂಡಿಕಾ ಹೋಮದಲ್ಲಿ ಯಾಗದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಕುಟುಂಬಕ್ಕೆ ಎದುರಾಗಿರುವಂತಹ ಈ ಸಂಕಷ್ಟವನ್ನು ಪಾರು ಮಾಡು ಅಂಥೇಳಿ ದೇವರ ಮೊರೆ ಹೋಗಿರುವಂಥದ್ದು. ದೇವರ ಮೊರೆ ಹೋಗಿರುವಂಥದ್ದು ಇದೇ ಮೊದಲಲ್ಲ. ಈ ಹಿಂದೆ ಮೈಸೂರಿನ ಚಾಮುಂಡೇಶ್ವರಿಯ ಸನ್ನಿಧಾನಕ್ಕೂ ಕೂಡ Vijayalakshmi ಅವರು ಭೇಟಿ ಕೊಟ್ಟಿದ್ರು. ಕಾಪಾಡಮ್ಮ ತಾಯಿ ಅಂಥೇಳಿ ಕೈ ಮುಗಿದಿದ್ರು. ಅದಾದ ಮೇಲೆ ಹಲವು ದೇವಸ್ಥಾನಗಳಿಗೂ ಹೋಗಿ ಇದೇ ರೀತಿಯ ಮೊರೆಯನ್ನ ಇಟ್ಟಿದ್ರು, ಪ್ರಾರ್ಥನೆಯನ್ನ ಮಾಡಿದ್ರು, ವಿಶೇಷ ಹೋಮ ಯಾಗವನ್ನ ಮಾಡಿದ್ರು. ದೇವರ ಆಶೀರ್ವಾದ ಬೇಕು ಅಂಥೇಳಿ ಗಂಡನನ್ನ ಹೊರತರುವಂತಹ ಸಂಕಲ್ಪವನ್ನ ಮಾಡಿದ್ದಾರೆ Vijayalakshmi ಅವರು. ಕೊಲ್ಲೂರಿನಲ್ಲಿ ಇವತ್ತು Vijayalakshmi ಅವರು ಪ್ರತ್ಯಕ್ಷರಾಗಿದ್ದಾರೆ. ನೀವು ಕೂಡ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಿ. ಇದು ಪಬ್ಲಿಕ್ ಟಿವಿಯ ಎಕ್ಸ್ಕ್ಲೂಸಿವ್ ವಿಜುವಲ್ಸ್. ತಮ್ಮ ಆಪ್ತರೊಟ್ಟಿಗೆ ಇವತ್ತು ಕೊಲ್ಲೂರಿನ ಮೂಕಾಂಬಿಕೆಯ ದರ್ಶನವನ್ನು ಪಡೆದಿದ್ದಾರೆ. ವಿಶೇಷ ಯಾಗದಲ್ಲೂ ಕೂಡ Darshan ಧರ್ಮಪತ್ನಿ Vijayalakshmi ಅವರು ಭಾಗಿಯಾಗಿರುವಂಥದ್ದು. Darshan ಅವರು ಇದೇ Vijayalakshmi ಅವರಿಗೆ 2011ರಲ್ಲಿ ಹಲ್ಲೆಯನ್ನು ಮಾಡಿದ್ರು.
ಅದಾದ ಮೇಲೆ ಇದೇ Darshan ಅವರು ಪರಪ್ಪನ ಅಗ್ರಹಾರದ ಜೈಲಿಗೆ ಹೋಗಿದ್ರು. ಅಲ್ಲಿ 11 ದಿವಸ ಇದ್ರು. ಅದಾದ ಮೇಲೆ ಮತ್ತೆ ವಾಪಸ್ ಬಂದಿದ್ರು. ಈಗ Pavithra Gowda ಗೆ ಅಶ್ಲೀಲ ಮೆಸೇಜನ್ನು ಮಾಡಿದ್ದಾರೆ ಅನ್ನುವಂತಹ ಕಾರಣಕ್ಕೆ ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣದಲ್ಲಿ ಜೈಲು ವಾಸಿಯಾಗಿದ್ದಾರೆ, ವಿಚಾರಣಾಧೀನ ಕೈದಿಯಾಗಿದ್ದಾರೆ ನಟ Darshan ಅವರು. ಒಂದು ಕಡೆ Darshan ಮನೆ ಊಟಕ್ಕಾಗಿ ಪರಿತಪಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ತನ್ನ ತಪ್ಪಿನ ಅರಿವಾಗಿ ಪಾಪ ಪ್ರಾಯಶ್ಚಿತ್ತದ ಕೂಡ ಅವರಿಗೆ ಕಾಡ್ತಾ ಇದೆ, ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಇದರ ನಡುವೆ ಗಂಡನನ್ನ ಹೇಗಾದರೂ ಮಾಡಿ ಹೊರತರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ Darshan ಧರ್ಮಪತ್ನಿ Vijayalakshmi ಅವರು ದೇವರ ಮೊರೆ ಹೋಗಿರುವಂತಹದ್ದು. ಕೊಲ್ಲೂರಿನಲ್ಲಿ Vijayalakshmi ಅವರು ಪ್ರತ್ಯಕ್ಷರಾಗಿದ್ದಾರೆ. ಬೆಳ್ಳಂಬೆಳಗ್ಗೆಯೇ ವಿಶೇಷ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ವಿಶೇಷ ಹೋಮ ಹವನವನ್ನು ಕೂಡ ನಡೆಸ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ.